ಪುಣ್ಯಾತ್ಮರೇ, ಅದಕ್ಕೆ ಇವತ್ತೇನಲ್ಲಕತ್ಯಾರಂದ್ರ, ಪರಮಾತ್ಮ ನಿನಗೆ ಸಿಗಬೇಕು ಅಂದ್ರ ಮುಲ್ಲಾ ಹೋಗಿ ಮಸೂತ್ಯಾಗ ತನಗೆ ಶಕ್ತಿ ಎಟ್ಟದ ಅಟ್ಟ ಹಲವೆನ ಅವನಿಗೂ ಸಿಕ್ಕಿಲ್ಲ. ಇನ್ನು ಬಹಳ ವಿಪ್ರರು ಅಂದ್ರೆ ಬ್ರಾಹ್ಮಣರು ಬಹಳ ಚಂದ ಹೇಳ್ಯಾರ, ಸಮಯ ಬಹಳ ಕೊರತೆ. ನಸಿಕನ ಎದ್ದು ಉದಯದೊಳಗೆದ್ದು ನಸಿಕನ ಎದ್ದು ವಿಪ್ರರು ಅಂದ್ರೆ ಬ್ರಾಹ್ಮಣರು, ವಿಪ್ರರು ದ್ವಿಜರು ಅಂತ ಹಿಂಗಿರ್ತಾರ. ಅವ್ರವ್ರ ವಿದ್ಯೆದ ಮೇಲೆ ಅವ್ರ ಹೆಸರು ಬರ್ತಾವ. ಅವರು ನಸಿಕನ ಎದ್ದು ನೇರಾಗ ಮುಳುಗಿ ಮುಣಗೋದು ಏಳಾದು, ತುಂಬಿದ ಕೊಡ ತೊಗೊಂಬರೋದು, ಯಾವ ದಾರ್ಯಾಗ ಹೊಂಟಿತ್ತಂದ್ರ ಅದರ ನೀರು ಉಗ್ಗದು. ಸರಿ ಸರಿ ಸರಿ. ಇವರಿಗೆ ಮಾಧವ, ಮಾಧವ ಅಂದ್ರೆ ಪರಮಾತ್ಮ, ಮತ್ತ ಹರ ಇವರಿಗೆ ಸಿಕ್ಕ ನಾನು, ಇವರಿಗೆ ಸಿಗಲಿಲ್ಲ. ಎಷ್ಟು ಶಾಣೆ ನೋಡು ಮಲಯಾಳಕ್ ಮುತ್ತೆ ಎಲ್ಲರದ್ದು ಹೇಳಕತ್ತಾರ, ಇವ್ರದೇ ಅವ್ರದೇ ಇಲ್ಲ. ಇದು ಹೇಳೋ ಉದ್ದೇಶ ಏನಂದ್ರ ತಿಳ್ಕೊಳ್ಳಿ, ಹೈರಾಣ ಆಗಬಾರ್ದು, ಸುಖ ಸಿಗಲಿ, ಅವರಿಗೆ ಆನಂದ ಆಗಲಿ ಅಂತ. ಅಧಿಕನು ಅಧಿಕನಂದ್ರ ಶ್ರೇಷ್ಠ ಜಾತಿಯಾಗ ಹುಟ್ಟದವ. ಸೂರ್ಯನೆಂಬುತ್ತ ಕ್ಷತ್ರಿಯರು ಮದದಿ ಪ್ರಾರ್ಥಿಸಿದರಿಲ್ಲ. ಕ್ಷತ್ರಿಯರಂದ್ರೆ ಸೂರರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ವರ್ಣಗಳಿದ್ದು ಮೊದಲು. ಕ್ಷತ್ರಿಯರ ತಯಾರಿ ಕರೀತಾರೆ. ಯಾರು ಸೂರರ? ಯಾರು ಸೂರರ? ಜಗಳದಾಗ ಅಲ್ಲ. ಹಾ, ಜಗಳದಾಗ ಯಾರು ಕಮ್ಮಿ ಇಲ್ಲ. ಯಾರಿಗ್ ಭೇಟಿ ಆಯ್ತೀರಿ? ಭೇಟಿ ಯಾರು ನೀವು? ನಾ ಸಂಬಾಯ್ತಂದ್ರ ನಾ ಸಂಬಾಯ್ತ, ನನ್ನ ಸಿಟ್ಟ ಬಂದ್ರೆ ಯಾರು ಉಳಿಯತ್ತೀರಿ ಎಲ್ಲರೂ. ಏನಾರ ಮಾಡ್ಯಾರ ಏನಂದ್ರೆ ಏನೂ ಮಾಡಿಲ್ಲ. ಕ್ಷತ್ರಿಯರಂದ್ರೆ ಸೂರರು. ಎದ್ರಾಗ ಸೂರ ಇರ್ಬೇಕು? ಪರಮಾತ್ಮನ ಒಲಿಸಿಕೊಳ್ಳಲಕ್ಕ, ಗುರುನಾಥನ ಒಲಿಸಿಕೊಳ್ಳಲಕ್ಕ, ಪೂಜಾ ಮಾಡಲಕ್ಕ, ದಾನ ಮಾಡಲಕ್ಕ, ಧರ್ಮ ಮಾಡಲಕ್ಕ ಯಾವ ಸೂರ ಇರ್ತಾನೆ ಇವ್ರಿಗೆ ಕ್ಷತ್ರಿಯರು ಅಂತ ಕರಿಬೇಕು. ಇವರು ನಸಿಕನ ಎದ್ದು ಇವರಿಗೂ ಸಿಗಲಿಲ್ಲ, ಬ್ರಾಹ್ಮಣರಿಗೂ ಸಿಗಲಿಲ್ಲ. ಚದುರಂಗತನದಿ ವೈಶ್ಯರು, ವೈಶ್ಯರಂದ್ರೆ ವ್ಯಾಪಾರ ಮಾಡೋರು. ಬ್ರಾಹ್ಮ ಆಗಲೇ ಹೇಳಿದ್ನಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರು, ಶೂದ್ರರು. ವೈಶ್ಯರಂದ್ರೆ ವ್ಯಾಪಾರ ಮಾಡೋರು, ಸಾಹುಕಾರ ಮಂದಿ. ಇವರು ಚದುರಂಗತನದಿಂದ, ಚದುರಂಗ ಅಂದ್ರೆ ಏನು? ನಾಲ್ಕೂ ದಿಕ್ಕಿನಾಗ ಏನ್ ನಡೀತದೆ ಎಲ್ಲ ಗೊತ್ತಿರ್ತದ ಅವ್ರಿಗೆ. ವ್ಯಾಪಾರ ಮಾಡ್ತಾರ ಅವರು. ನಮಗ ನಿಮ್ಗೆ ಗೊತ್ತಿರುದಿಲ್ಲ. ನಮಗ ನಿಮ್ಗೆ ಬಾಳ ಅಂದ್ರೆ ಹತ್ತಿ ಹ್ಯಾಂಗ್ ಕ್ವಿಂಟಲ್ಲ, ತೊಗರಿ ಹ್ಯಾಂಗ್ ಕ್ವಿಂಟಲ್ ಹಿಂಗ್ ಗೊತ್ತದ, ಮುತ್ತು ಹ್ಯಾಂಗ್ ಕ್ವಿಂಟಲ್ಲ ಗೊತ್ತದ, ಬಂಗಾರ ಹ್ಯಾಂಗ್ ಕ್ವಿಂಟಲ್ ಗೊತ್ತದ, ರುದ್ರಾಕ್ಷಿ ಹ್ಯಾಂಗ್ ಕ್ವಿಂಟಲ್ ಗೊತ್ತದ. ಹ್ಮ್, ಅದ್ರ ಸುದ್ದಿನೇ ನಮಗಿಲ್ಲ. ಅವ್ರಿಗೆಲ್ಲ ಗೊತ್ತಿರ್ತದ. ಅಂಥವ್ರಿಗೇನೋ ದೇವರು ಸಿಗಲಿಲ್ಲ.
ಎಲ್ಲಾ ದಿಕ್ಕಿನಾಗ ಅಡ್ಡಾಡ್ತಾರ, ಅನುಭವ ಮಾಡ್ಕೊಂಡಾರ, ವ್ಯಾಪಾರ ಬುದ್ಧಿ ಅದ. ಅವ್ರಿಗೂ ಸಿಗಲಿಲ್ಲ, ಅವ್ರಿಗೂ ಗೋವಿಂದ ಗೋವಿಂದ ಅನ್ಕೋತ ಹೋದ್ರು, ಖರೆ ಖರೆ ಗೋವಿಂದ ತಿಳ್ಕೊಳ್ಳಿಲ್ಲ. ಮತ್ತ ನಾಲ್ಕನೇ ಸಾಲನ ಬರೀತಾರ, ಒದಗಿ ಶೂದ್ರರು. ಶೂದ್ರರು ಅಂದ್ರೆ ಕನಿಷ್ಠರು. ಅಂದ್ರ ಯಾರಿಗೆ ನಮಗೆ ಕನಿಷ್ಠ ಅಂದ್ರೆ ಹೊಲ ಮನೆ ಕಮ್ಮಿ ಇದ್ದವ್ರಲ್ಲ, ಕನಿಷ್ಠ ಅಂದ್ರೆ ಪಕ್ಕಾ ತಿಳಿಲಾರದವರು, ಮುಗ್ಧ ಮಂದಿ. ಇವರು ಸಾಕಾಗಟ್ಟ ಪ್ರಯತ್ನ ಮಾಡ್ಲಕತ್ಯಾರ, ಇವರಿಗೆ ದೇವರು ಸಿಗಲಿಲ್ಲ. ಹೋತಾರಲ್ಲ, ಹದಿನೈದು ದಿನ ಪಂಡ್ರಪುರಕ್ಕೆ ಹೋಗ್ತದು, ಆ ಹದಿನೈದು ದಿನ ಸಿರ್ಸಲ್ಗೆ ಹೋಗ್ತದು. ನಾನು ಮೊನ್ನೆ ಭೇಟಿಯಾಗಿದ್ದ, ಈ ಎತ್ತು ಮನೆಗೆ ಇರುದಿಲ್ರಿ ಅನ್ನೋ, ಎಲ್ಲಿರ್ತದ ಅಂದೆ ನಾನು. ಬರೀ ಜಾತ್ರೆ ಜಾತ್ರೆ ನಿಂತಿರ್ತದ್ರಿ ಅಂದ. ಸಂತಿ ಎತ್ತು ಹೆಂಗಿರ್ತದ? ಅರ್ಬಟ್ ಇರ್ತದ, ಅರ್ಬಟ್ ಇರ್ತದ, ಗಳೆ ನಡೆ ಎತ್ತು ಅರ್ಬಟ್ ಇರ್ತದನ? ಗಳೆ ನಡೆ ಎತ್ತ ಬರೀ ಹೊಟ್ಟಿ ಖಾನಿಗೆ ಹಾಕಬೇಕು, ನಡೀತದೆ. ಅದಕ್ಕೆ ಜೂಲ ಪಾಲ ಹಾಕಲ್ಲ. ಜಾತ್ರೆ ಒಯ್ಯ ಎತ್ತಿಗೆ ಗುಗ್ಗುರಿನೂ ಇಡ್ತಾರ, ಜೂಲನು ಹಾಕ್ತಾರ. ಎತ್ತ ಜಾತ್ರೆಗೆ ಯಾಕೆ ಚಂದ ಕಾಣ್ತದ? ಗಳಕ್ಕೆ ಹೋಗಲ್ಲವು.
ಗಳೆ ಹೊಡೆಯತ್ತಿ ಹೆಂಗೆ ಇಟ್ಬಿಡ್ತಾರ? ಗಳೆ ಹೊಡೆಯತ್ತಿಗೆ ಏನು ಹಾಕ್ಬೇಕು ರೀ?
ಜಾತ್ರೆಗೆ ಹೋಗು ಎತ್ತ ಗಳೆ ನಡೆಯೋದಿಲ್ಲಪ್ಪ. ಇವರು ಈ ಗಳೆ ನಡೆ ಎತ್ತೆ ಬೇರೆ, ಅದು ಕೆಲಸ ಮಾಡ್ತಾವ. ಬರೇ ಜಾತ್ರೆ ಜಾತ್ರೆ ಖರೆ ಖರೆ ತಿಳ್ಕೊಳಕಿಲ್ಲದು. ಸ್ವಾಮಿ ಮಂದಿ ಕಾಲು ತುಳ್ಕೋತ್ ಜೇ ಹೊಡ್ಕೋತ್ ಅದೇನ್ ದುಡಿದಿಲ್ಲ ಬಿಡೋದಿಲ್ಲ. ಮನಗಂಡ ಯಾರು ಗಂಗಾಳ ತೊಳೆದಿಟ್ರ ಮಕ್ಕಳ ಟುಗ್ಗಿ ಹಾಕೊಳ್ಳದ, ಎಟ್ ಹೋತದ ಅಟ್ ಉಣದ, ಗಂಗಾಳ ಯಾರು ನೋಡ್ಲಾರ ಆ ಕಡೆ ಡಬ್ ಹೊಡತಿ ಗಿನಗ. ಮೊನ್ನೆ ಒಂದ್ ಊರ ಪುರಾಣಕ್ಕೆ ಹೋಗಿವಿ ನಾವು, ಲಟ್ಟ ಹೆಣ್ಮಗಳು ಗಂಗಾಳ ತುಂಬ ಹುಗ್ಗಿ ಹಾಕೊಂಡು ಉಳ್ಳಕತ್ತಾಳ. ನಾವು ಸುಮ್ಮನೆ ಎದುರಿಟ್ಕೊಂಡು ಕೂತಿದ್ದೆ, ಏನ್ರಿ ಮಾಡ್ತಾಳ ನೋಡೋಣ ಅಂತ ಹೇಳಿ. ಆಕಿ ಉಂಡು ಗಂಗಾಳ ತೊಳಿಬೇಕಿರ, ತಮ್ಮ ಗಂಗಾಳ್ರಿ, ನಮ್ದು ಅಲ್ಲದು ಮಠದ್ದು. ಆ ಕಡೆ ಈ ಕಡೆ ನೋಡ್ದ, ಏ ಯವ್ವ ಅಂದೆ. ಯಾಕಂದ್ರು, ವಯಸ್ಸು ಎಟ್ಟಾಗ್ಯಾವ ನಿನಗ ಅಂದೆ. ಹತ್ತಕ್ಕ ಮುನ್ನೂರು ಆಗ್ಯಾವ ಮುತ್ತೆ ಅಂದ. ಹತ್ತಕ್ಕ ಮುನ್ನೂರು ಗಂಗಾಳ ಹಂಗೆ ಇಡ್ತೇನೆ ಯಾಕೆ ಮತ್ತೆ ತೊಳಿಬೇಕವ್ವ ಅದು, ನೀನೇ ಈಗ ತೊಳೆದಿಟ್ಟೆ ನಾಳೆ ಉಳ್ಳಕ್ ಬರ್ತದ. ಏ ಮುತ್ತೆ ಅಂದಳಕ್ಕಿ, ಪುರಾಣ ಹೇಳೋ ನೀನೇ ಇಲ್ಲ? ಹೌದು. ನೀವು ಒಟ್ಟು ಎಷ್ಟು ಮಂದಿ ಇದ್ದೀರಿ? ಬಡಿಯವರು ಬಾರ್ಸವ್ರು ಹೇಳೋರು ಮೂರು ಮಂದಿ ಇದ್ದೀರಿ. ಮಧ್ಯಾಹ್ನದಾಗ ಏನ್ ಮಾಡ್ತೀರಿ? ತೊಳೆದಿಡ್ರಿ ಅದನ್ನ. ಗೊತ್ತಿಲ್ಲ, ಸುಮ್ಮ ಅಂತಾರವರು, ಸುಮ್ಮ ಜಾತ್ರೆ ಜಾತ್ರೆ ತಿರುಗಾಡೋರು. ಇವರಿಗೆ ಸಿಕ್ಕೇನು ಪರಮಾತ್ಮ? ಇವರಿಗೆ ಸಿಕ್ಕಿಲ್ಲ. ಅವರಿಗೆ ಸಿಕ್ಕೇನು ಪರಮಾತ್ಮ? ಅವರಿಗೆ ಯಾಕೆ ಪರಮಾತ್ಮ ಹೊರಗೆ ಕರೆದಿಲ್ಲವ ಸಿಗಲಕ್ಕ? ಒಳಗೆ ಹಣ, ನಿನ್ನೊಳಗೆ ಹಣ. ಯಾರೋ ಒಬ್ಬ ಹೆಣ್ಮಗಳು ಅಂಗಳಗೆ ನಿಂತಿಳತ್ತ, ಕೇಳದ್ರತ್ತ, ಏನ್ ಹುಡುಕಾಡ್ಲಕತ್ತಿ ಅತ್ತ, ಬೈಲು ಹುಡುಕಾಡ್ತೀನಿ ಅಂದಳತ್ತ. ನಿತ್ತಾಳೆ ಬೈಲಾಗೆ ನಿತ್ತಾಳ.
ಬಯಲಾಗ ಏನಿತ್ತು ಬಯಲು ಹುಡ್ಕಾಡ್ತಾರೆ, ಸಿಗ್ತಾವ ಅದು. ಬಯಲು ಎಲ್ಲ ಕಡೆ ಹುಡುಕಾಡ್ತಕ್ಕ, ಹಂಗ ಪರಮಾತ್ಮ ಎಲ್ಲ ಕಡೆ ಹುಡುಕಾಡ್ತಕ್ಕ. ತಿಳ್ಕೋ ಪರಮಾತ್ಮ ಅಂದ್ರೆ ಏನ್ ತಿಳ್ಕೋ. ತಿಳ್ಕೊಳ್ಳಾರ್ದೆ ಬೆಳ್ಳ ಬೆಳಗ ಬ ನೀರಾಗ ಮುಣಗಬೇಡ, ಬೆಳ್ಳ ಬೆಳಗ ಗುಡದಾಗ ಕುಂದರ್ಬೇಡ, ಬೆಳ್ಳ ಬೆಳೆದಾಗ ಗಿಡದಾಗ ಕುಂದರ್ಬೇಡ, ದೇವರು ಸಿಗಂಗಿಲ್ಲ. ದೇವರು ಸಿಗಲಕ್ಕ ಒಂದೇ ಒಂದು ಜಾಗ ಅದ, ಅವ ಎಲ್ಲಾ ಕಡೆ ಇದ್ರು ಕಿಲ್ಲೆ ಕಾಣ್ತಾನ, ಕಿಲ್ಲೆ. ನಾ ಸುಮ್ಮನೆ ನಿಮಗೆ ತಿಳಿಯಂಗೆ ಹೇಳ್ತೇನೆ. ಈ ನಿಮ್ಮ ಮನ್ಯಾಗ ಆಕಳವಿಲ್ಲ, ಆ ಮುತ್ತೆ ಆಕಳ ಹಿಂಡ್ತದಿಲ್ಲ, ಹಿಂಡ್ತದ ಮುತ್ತೆ. ಆಕಳ ಮೈ ತುಂಬ ಹಾಲ ಒತ್ತಿರೋ ಏನ್ ಹಾಲು ಕೆಚ್ಚೆ ಗಟ್ಟಿ ಅವತ್ತಿರೋ? ಸುಮ್ಮ ಅನುಭವ ಮಾಡ್ರಿ. ಆಕಳ ಎಷ್ಟು ದೊಡ್ಡದ, ಮೈ ತುಂಬ ಹಾಲವ ಅದಕ್ಕ. ಕರೆ ಹಾಲು ಬರ್ತಾವೆ ಎಲ್ಲಿ? ಎಲ್ಲಿ ಬರ್ತಾವ? ಬಾಲಿನ ಬಲಿ, ಕೋಡಿನ ಬಲಿ, ಕಿವಿ ಬಲಿ ಇಲ್ಲ. ಹಾಲು ಬರ್ಲಕ್ಕ ಒಂದ್ ಜಾಗ ಅದ. ಹೌದಲ್ಲ? ಮೈ ತುಂಬ ಹಾಲಿದ್ರು ಅಲ್ಲಿ ಹ್ಯಾಂಗ ಹಾಲು ಬರ್ತಾವ? ಪರಮಾತ್ಮ ಎಲ್ಲ ಕಡೆ ತುಂಬಿದ್ರೆ ಕಿಲ್ಲಿ ನಿನಗೆ ನೋಡ್ಲಕ್ ಬರ್ತದ. ಕಿಲಿ ಕಿಲಿ ಕಿಲಿ. ಇಲ್ಲಿ ನೋಡ್ಬೇಕಂದ್ರ ಡೈರೆಕ್ಟ್ ನೋಡ್ಲಕ್ ಬರ ಇಲ್ಲ, ಅದು ಸ್ವಂತ ನೋಡ್ಲಕ್ ಬರಲ್ಲ. ಸ್ವಂತ ನೋಡ್ತಿದ್ರೆ ಹಂಗ ಅನ್ಬಾರ್ದಾಗಿತ್ತು. ಗುರು ಸಾಧುರಿಗಲ್ಲದೆ ಕಾಣಿಸದ ಅಣ್ಣ, ಅದು ಸಾಧುಗಳಿಗೆ ಕಾಣ್ತದ, ಅದು ಶರಣರಿಗೆ ಕಾಣ್ತದ, ಸತ್ಪುರುಷರಿಗೆ ಕಾಣ್ತದ, ಮತ್ತೆ ಯಾರಿಗೆ ಕಾಣಂಗಿಲ್ಲ ಪುಣ್ಯಾತ್ಮರೇ. ಮತ್ತೆ ನೋಡಿ ಬರೀತಾರ ಅವರು. ಅಪ್ಪ ಅವರು ಅಲ್ಲಿ ಇದಕ್ಕೆ ಹೋಗೋರ ಈಗ ಅಲ್ಲಿ ಕುರ್ನಳ್ಳಿ. ಇವತ್ತು ಮುಂಜಾನೆ ನಾನು ಹೋಗಿದ್ದೆ ಅಪ್ಪವ್ರ ಜೋಡಿ. ನಮ್ಮ ಮಠದಾಗ ಕೂತಿದ್ದೆ, ನಡಿಯಪ್ಪ ಹೋಗೋಣಂದ್ರು. ಅಪ್ಪವ್ರು ಹೇಳ್ಯಾರಂದ್ರೆ ಹೋಗದೆ. ಯಾಕ ಗುರು ಆಜ್ಞೆ ಅಂದ್ರೆ ಫೈನಲ್ ಅದು. ಹಾದೇವಿ ಏನು ಭಕ್ತಿ ರೀ ಅವ್ರದ್ದು, ಎಷ್ಟು ಅಪ್ಪವ್ರ ಮೇಲೆ ಶ್ರದ್ಧಾ, ಏನು ಎಷ್ಟು ಜನ ಹೆಣ್ಮಕ್ಳು ಪುರಾಣಕ್ಕ, ಎಷ್ಟು ಮಂದಿ ಗಂಡ್ಮಕ್ಳು. ಅಪ್ಪವ್ರು ಬರ್ತಾರಂತ ದಾರಿ ಕಾಯ್ಕೊತ್ ಕೂತಾರ. ಅಪ್ಪವ್ರ ಗಾಡಿ ನೋಡಿದ್ರು ಅವ್ರಿಗೆ ಎಷ್ಟು ಆನಂದ ಆಯ್ತು. ನೂರು ಹಂಡೆ ಹಾಲು ಕುಡ್ದಟ್ಟ ಆನಂದ, ನೂರು ಹಂಡೆ. ಅಪ್ಪ ಬರ್ತಾನೆ, ಏನೂ ಕಾರ್ಯಕ್ರಮ ಮಾಡಿಲ್ಲ ಅವರು. ಸಾವಿರಾರು ಮಂದಿ ಉಡಿ ತುಂಬು ಕಾರ್ಯಕ್ರಮ ಇತ್ತು ತಾಯಂದಿರಿಗೆ. ಅಪ್ಪನ ಹಸ್ತದ ಮುಖಾಂತರ ನಾಲ್ಕೈದು ಮಂದಿಗೆ ತುಂಬಿ ಮುಂದೆ ಆಟೋಮೆಟಿಕ್ ಅಲ್ಲಿದ್ದಂಥ ಪದಾಧಿಕಾರಿಗಳು, ಗುರುಗಳು, ಆ ಊರು ಗುರುಗಳೆಲ್ಲ ತುಂಬರು. ಪುಣ್ಯಾತ್ಮರಿ. ಮತ್ತ ಅವ್ರು ಮಂಗಲಕ್ಕೆ ಹೋಗ್ಬೇಕು, ಪುರಾಣ ಮಂಗಲಕ್ಕೆ. ಆದ್ರೂ ಅಂದಾರ ಅಪ್ಪ ಅವರು, ನಮ್ಮ ಮಠದಾಗೆ ಪುರಾಣದ ಪ್ರವಚನ ನಡೆದದ, ಬರೋದು ಆತದ ಇಲ್ಲ ಅಂದ್ರೆ ಆ ಮಂದಿ ಕೇಳಿದ, ಇಲ್ಲಪ್ಪ ಅದು ನಿಮ್ಮದಂತೂ ನಿಮ್ಮದು ಇದ್ದೇ ಇರ್ತದ, ಆದ್ರೆ ನಮ್ಮ ಊರಿಗೆ ನೀವು ಬರೆಯಬೇಕು, ನೀವು ಇಲ್ಲೇ ನಾವೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಬರುತ್ತಾನ ಪುರಾಣ ಮಂಗಲ ಮಾಡ. ಇದಕ್ಕೆ ಶ್ರದ್ಧಾ ಅಂತಾರೆ, ಇದಕ್ಕೆ ಭಕ್ತಿ ಅಂತಾರ. ಮೊನ್ನೆ ನಮ್ಮೂರಾಗ ಒಬ್ಬ ಇದ್ದ, ಅಡಿಗೆ ರಗಡ ಮಾಡ್ಯ ನಾವು, ಸ್ವಾಮಿಗಳಿಗೆ ಉಣಿಸ್ಬೇಕಿಲ್ಲ, ಸ್ವಾಮಿ ಸಿಗಲಕ್ ತಯಾರಿಲ್ಲ. ಏನಂತ ನಾವ ಈ ಸಿಗ್ಲಿಲ್ಲ ಅಂದ್ರೆ ಮಾಡೋದು ಇದು ಉಂಡ್ರ ಭಕ್ತಿ ಇರ್ತಾರೆ ಇದಕ್ಕ. ಅವ ಸಿಗಲಿಲ್ಲ ಮತ್ತೊಬ್ರು ಸ್ವಾಮಿ ತಂದು ಉಣಿಸ್ಬೇಕು. ಅವ್ರ ಅಕಸ್ಮಾತ್ ಸಿಗಲ್ಲ ಮತ್ತೊಬ್ರು ಅವ ಬೇರೆ ಇವ ಬೇರೆ ಇರಂಗಿಲ್ಲ. ಹಂಗಿಲ್ಲ, ನಾವು ನಮ್ಮ ಡಾವಿನ ಮ್ಯಾಲ ಸ್ವಾಮಿಗಳು ಸಿಕ್ಕರು ಉಣಸವ್ರು ನಾವು. ಮೊನ್ನೆ ಒಬ್ರು ನಮ್ಗೆ ಉಳ್ಳ ಕೇಳ್ಯಾರ, ಯಾಕಲ್ಲೇವೋ ಬರ್ತೀವಿ ಅಂದು ಈ ಊರಾಗಲ್ಲ ಆ ಕಡೆ. ಏನ್ ಹೇಳ್ಬೇಕು ಅನ್ಮಾಳು, ಕಾಯಿಪಲ್ಲೆ ತುಂಬ ನಾವು ತೊಗೊಂಡು ಹೋಗ್ಕತ್ತ.
ಮ ಕಾಯಿಪಲ್ಲೆ ನೀವು ತೊಗೊಂಬರ್ರಿ, ಎಟ್ಟು ಬೀಳ್ತ ಅಷ್ಟು ಬರೋಣ ರೊಕ್ಕ ಕೊಡ್ತಾಳಂತ. ಇಲ್ಲೇ ಮಠದ ಮಾಡ್ಕೊಂಡು ಹೋಗಿ ಹೋಗಿರೋದು, ಮತ್ತೆ ಆ ಕಡೆ ಹಾಕೊಂಡು ಹೊತ್ಕೊಂಡು ಹೋಗ್ಬೇಕು. ಸೇವಾ ಅಲ್ಲದು. ಮನಸ್ಸಿನಿಂದ, ಶರೀರದಿಂದ, ಮಾತಿನಿಂದ, ಬುದ್ಧಿಯಿಂದ ಸ್ವಯಂ ಸ್ವಯಂ ಮಾಡ್ಬೇಕದು ಸೇವಾ. ಇಂಥ ಜ್ಞಾನಿ ನಿಮ್ಗೆ ಸಿಕ್ಕನ. ಆ ಊರಾಗ ಅಪ್ಪವ್ರ ಮೇಲೆ ಅತಿ ಪ್ರೀತಿ, ಎಲ್ಲ ಊರಾಗ ಅದ, ಆ ಊರಾಗ ತೀರ ಅತಿ ಅದ. ಅದಕ್ಕೆ ಪುಣ್ಯಾತ್ಮರೇ ಮುಂದೆ ಮತ್ತೆ ಬರೀತಾರ, ಭುವನದಿ ಜಂಗಮರು ಭುವನದಿ ಜಂಗಮ ಭಕ್ತಿ ಜ್ಞಾನ ವೈರಾಗ್ಯದ ನಡೆಸಿದರಿಲ್ಲ. ಭುವನದಿ ಅಂದ್ರೆ ಏನು? ಈ ಲೋಕ. ಭುವನ ಅಂದ್ರ ಈ ವಿಶ್ವ, ಭುವನ ಅಂದ್ರೆ ಈ ಜಗತ್ತ. ಇಲ್ಲಿ ಎಷ್ಟು ಮಂದಿ ಜಂಗಮರು ಹರ್ ನೋಡು. ಜಂಗಮತ್ತೆ ಯಾರಿಗೆ ಅನ್ಬೇಕು? ಜ ಗ ಮಾವಲಿ, ಜನನ ಗಮನ ಮರಣ ಯಾರು ಇವು ಮೀರಿ ಹಾರು. ಜನನ ಮರಣ ಗಮನ ರೈತತ್ವಂ ಜಂಗಮತ್ವಂ. ಇವ್ರಿಗೆ ಜಂಗಮರು ಅಂತ ಕರೀತಾರ. ಅವ್ರು ಯಾರು ಅಂತ ಕೇಳಿದ್ರೆ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು. ಅಂಥವ್ರು ಜಗತ್ತಿನ ತುಂಬಾ ಭಕ್ತಿ ಜ್ಞಾನ ವೈರಾಗ್ಯ. ಭಕ್ತಿ ಅಂದ್ರೆ ಶ್ರದ್ಧಾ, ಜ್ಞಾನ ಅಂದ್ರೆ ತಿಳುವಳಿಕೆ, ವೈರಾಗ್ಯ ಅಂದ್ರೆ ವಿಷಯಗಳ ಕಡೆ ಮನಸ್ಸು ಹರಿಲಾರ್ದೆ ಬಿಡೋದು. ಇಂಥವ್ರು ಎಷ್ಟೋ ಮಂದಿ ಕೂತಾರ. ಇವರಿಗೂ ಕಠಿಣ ಅದಪ್ಪ, ಸಿಕ್ಕಿಲ್ಲ. ಯಾಕೆ ಸಿಕ್ಕಿಲ್ಲ? ಹೊರ ಹುಡ್ಕೊಂಡ್ರೆ ಸಿಗಲ್ಲ ಅದು. ಮುಂದೆ ಮಾತಾಡ್ತಾರವರು, ಶಿವಭಕ್ತರು ಶಿವಲಿಂಗ ಪೂಜೆ ದಾಸೋಹ ಮಾಡಿದರಿಲ್ಲ. ಶಿವಭಕ್ತರಂದ್ರೆ ಶಿವಭಕ್ತರು ತೆರೀತಾರೆ. ಶಿವನಿಗೆ ಯಾರು ಪೂಜೆ ಮಾಡ್ತಾರ ಅವ್ರು ಶಿವಭಕ್ತರು. ಲಿಂಗ ಪೂಜೆ ಯಾರು ಮಾಡ್ಕೋತಾರ ಅವ್ರು ಶಿವಭಕ್ತರು. ಬರೇ ಪೂಜೆ ಮಾಡ್ಕೊಂಡು ಈ ಬತ್ತೆ ಎತ್ಕೊಂಡು ರುದ್ರಾಕ್ಷಿ ಮಾಡ್ಕೊಂಡು ಶಿವ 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 ಯಾವ ಹಸ್ತಿದ್ ನಿಮ್ಮ ಮನೆಗೆ ಬಂದಾಗ ಇನ್ನ ಬೀಸ್ಕೊಂಡ್ ಬಂದಿಲ್ಲ ನಡಿ ಅಂದ್ರ ಆತದ ನೇನ್ ಪೂಜೆ ಕೇಳಿರಿ. ಒಂದೇ ಒಂದು ಮಾತಿಗೆ ನಿಜಗುಣರು ಮನೆ ಬಿಟ್ಟು ಯಾರು? ಒಂದೇ ಒಂದು ಮಾತಿಗೆ ರಾಜ ಇದ್ರವ್ರು. ಎಷ್ಟೋ ಸಾವಿರ ಮಂದಿ ಕಾಲು ಹೊತ್ತವ್ರು, ಕೈ ಹೊತ್ತವ್ರು, ಗಾಳಿ ಹಾಕೋರು, ಸೇವೆ ಮಾಡೋರು. ಒಂದೇ ಒಂದು ಮಾತ, ಒಂದೇ ಒಂದು ಮಾತ ರೀ, ಒಂದೇ ಒಂದು ಮಾತ. ಮನೆಗೆ ಭಿಕ್ಷಕ್ಕೆ ಬಂದಿದ್ರು ಯಾರೋ ಸಾಧು, ಅಪ್ಪ ಉಳ್ಳಕತ್ತಿದ್ದ, ಹ್ಯಾಂತಿ ರೊಟ್ಟಿ ತಂದು ನೀಡ್ತಿಳು ತೆವೇನು, ಆ ಭಿಕ್ಷೆ ಬೇಡ ನೀ ತಂಗಳದ ನೀಡಿದ್ರು. ನಿಜಗೊಂಡ್ರು ನೋಡಿದ್ರು, ಹೆಂಡತಿ ಕರೆದ್ರು, ಬಾ ಇಲ್ಲ ಅಂದ್ರು. ನನಗೇನ್ ನೀಡಿದೇನು? ತೆವೇನ್ ರೊಟ್ಟಿ ನೀಡಿನ್ರಿ ಸುಡು ಸುಡು. ಅವನಿಗೇನ್ ನೀಡಿದೇನು? ನಿನ್ನೆ ಮಾಡಿ ತಂಗಳು ರೊಟ್ಟಿ ನೀಡಿನ್ರಿ. ಹಿಂಗ ಅವನಿಗೊಂದು ನನಗೊಂದು, ನೆನ್ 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 ನಿನ್ನ ಗಂಡಗೆ ಬಿಸಿದ ನೀಡಿದಿ, ನನ್ನ ಗಂಡಗೆ ತಂಗಳದ ನೀಡಿದ, ಈ ಮನೆಗಿರೋದು ಬೇಡ. ಅವತ್ತೇ ಮನೆ ಬಿಟ್ಟು ಹೋದರು. ಇವರಿಗೆ ತರಿ ನಾವು ತಂಗಳಿದ್ರು ನೀಡು, ತಿಂದು ಹೊಟ್ಟೆ ಕಡೆ ಸಾಯಲಕ್ಕ ಅವ ಮನುಷ್ಯ ಅಲ್ಲ ಬಂದವ. ಗಿರ್ದ ನೀಡ್ಬೇಕು, ಅರ್ಧ ನೀಡ್ಬೇಕು, ಮಕ್ಕಳಿಲ್ಲ ಒಂದು ಗ್ಲಾಸ್ ನೀರು ಕೊಡ್ಬೇಕು, ಇಲ್ಲ ಯಾರು ಚಲೋ ಮಾತು ಹೇಳ್ಬೇಕು.
ಯಾರೇ ಬರ್ಲಿ ಮನೆಗೆ, ಬಂದವ್ರು ಮತ್ತೆ ಯಾರೇ ತಿಳ್ಕೊಂಡಿರಿ ನೀವು, ಸುಮ್ಮ ನಮ್ಮಂಗ ಇವ್ರಂಗ ಕಾಣ್ತಾರ, ಅವ ಬಂದವ ಮತ್ತೆ ಯಾರು ಅಲ್ಲ, ಸಾಕ್ಷಾತ್ ಕಡಕೋಳ ಮಡ್ಯಾಳಪ್ಪ ಅಂತ ತಿಳ್ಕೊರಿ. ಮೊನ್ನೆ ಅಪ್ಪವ್ರು ಹೇಳಿಲ್ಲ, ಜಾತ್ರೆಯಾಗ ಯಾರಿಗಾರ ಸಂಕಟ ಆದ್ರ ಏನೋ ತ್ರಾಸ ಆದ್ರ ಅವನ ಮನೆ ಕೆಳವಾದ್ರ ಏನಾದ್ರ ಆ ಹೇಳದ್ರ ಮಡ್ಯಾಳಪ್ಪ ಮುತ್ತೆ ಬಂದು ಹೋಗು ಮನೆ ಕಡೆ ಹೋಗ. ಅಪ್ಪವ್ರು ಹೇಳಿಲ್ಲ ಮೊನ್ನೆ, ಮನೆ ಕಡೆ ಹೋಗತ್. ನಂಬಬೇಕ್ರಿ, ನಂಬಕು. ಯಾವ ಅವನು ಸಾವುಕಾರ ಹುಬ್ಬಳ್ಳಿ ಹೋದ ಕಾಲಕ್ಕ, ಯಪ್ಪ ಮನ್ಯಾಗ ನನ್ನ ಹೆಂಡತಿ ಹೊಟ್ಟಾಳ ಯಪ್ಪ, ನಾ ಎತ್ತರ ಹೊತ್ತು ಮನೆ ಮನೆಗೆ ಹೋಗ್ಬೇಕು ಯಪ್ಪ, ನನಗೆ ಅಪ್ಪಣೆ ಕೊಡು ಯಪ್ಪ ಅಂದ್ರ ಅಪ್ಪನ ಸಿದ್ಧಾರೂಢಪ್ಪ ಹೋಗ್ಬೇಡಪ್ಪ ಹೋಗ್ಬೇಡ, ಇಲ್ಲಪ್ಪ ದಿನ ತುಂಬ ನಾ ಹೋಗೇಬೇಕು, ದೊಡ್ಡ ಸಾವುಕಾರ ಇದ್ದೀನಿ, ಸಾವುಕಾರಕ್ಕೆ ರೊಕ್ಕ ಬಂಗಾರ ಬೆಳ್ಳಿ ಭಾಳ, ಏ ಏನಕ್ಕೆ ಹೋಗ್ಬೇಡ. ಗುರುಗಳ ಆಜ್ಞೆ ಮೀರ್ಲ ಬರ್ತಾನ ಮಕ್ಕೊಂಡ. ರಾತ್ರಿ ಅವ್ರ ಮನೆ ಕಾಲರು ಬಂದ್ರು, ಬೆನಗಾಡಿ ಹೊಡೆದ್ರು, ಒಬ್ಬಕ್ಕಿನ ಹೆಣ್ಮಗಳು ಟೈಮ ಮೀರಿತು, ಒಂದು ಪದರು ಉಚ್ಚಿದ್ರು, ಎರಡನೇ ಪದರು ಉಚ್ಚಿ ಒಳಗೆ ಬರ್ಬೇಕತ್ತಿದ್ರು. ಹೆಣ್ಮಗಳಂದ್ರು ಸಿದ್ಧಾರೂಢ ನನ್ನ ಗಂಡ ನಿನ್ನ ಬಲ್ಲೆ ಹೋಗ್ಯಾನ, ನೀ ಕಳಬೇಕಾಗಿತ್ತು, ಒಬ್ಬಕ್ಕಿನ ನನ್ನ ಹೆಣ್ಮಗಳು ಗುರುನಾಥ ನಾ ಹ್ಯಾಂಗ ಮಾಡ್ಲಿ, ದಿನ ತುಂಬಿದ ಹೆಣ್ಮಗಳು ನನ್ನ ಜೀವನ ಹೊಡಿತಾರ, ಒಳಗಿನ ಸಂಪತ್ತು ಮೊಯ್ತಾರೋ ಸಿದ್ಧಾರೂಢ ತಿಟ್ಟೆ ಅಂದಾಳ. ಕಳ್ಳರು ಬಾಡಿ ಹೊಡೆದಾರ, ಒಂದೇ ಪದರಿನ ಕಲ್ಲು ಉಳಿದ ಅದು ಕೆಡವ್ಯಾರ. ಎನ್ನ ಒಳಗೆ ಬರಬೇಕತ್ತಿದ್ರು ಏಳು ತಲೆ ಹಾವ ಗಾಡಿ ಮೇಲೆ ಕೂತು ಬಿಡುತ್ತು. ಏಳು ತಲೆ ಹಾವ್ರಿ, ಕಲ್ಲು ಹೊಡಿತಾರ, ಹೆಡಿ ತೆಗಿತದ. ಎರಡು ತಾಸು ಹಾಲು ಹೋದ್ರು ಕಲ್ಲು ಹೋದ್ರು ಹಾವು ದಾರಿ ಬಿಡ್ಲಿಲ್ಲ. ಕಳ್ಳರತ್ತಾರ ಇದು ಎಂತ ಹಾವು ಇರ್ಬೇಕಂತ ತಮ್ಮನ ಕಲ್ಲು ಹೊಡೆದ್ರು, ಹಾವಿನ ತಲೆಗೆ ಬಡಿತು, ರಕ್ತ ಸೋರ್ತು. ಹಾವಿಗೆ ಕೆಣಕಬಾರದು, ಕೆಣಕದ್ರು ಹೊಡಿಲಾರೆ ಬಿಡಬಾರದು, ಅದು ಬಹಳ ಕೆಟ್ಟದು. ಹಾವಿನ ರೋಷ ಹನ್ನೆರಡು ವರ್ಷ, ಹಾವು ಒಂದೊಂದು ಸಾವಿರ ವರ್ಷ ಇರ್ತ ಆಯುಷ್ಯ ಭಾಳ. ಅದಕ್ಕ ನಿಮ್ಗೆ ಹೇಳ್ತೇನೆ, ಕಳ್ಳರ ಕೆಲಸ ಆಗಲಿಲ್ಲ, ಹೋದ ವಾಪಸ್ ಹೊತ್ತು ಹೊಡೆತು, ಹಾವು ಅಲ್ಲಿ ಹೋಯ್ತು. ಹೆಣ್ಮಗಳು ಆಗಿಂದಾಗ ಒಂದು ಆಳು ಬಿಟ್ಟು ಮೊದಲು ಹುಬ್ಬಳ್ಳಿ ಹೋಗಿ ಸಾವುಕಾರ ಕರ್ಕೊಂಬ, ಹಿಂಗಾಗ್ಯದ ನಮ್ಮ ಮನ್ಯಾಗ ಅಂತ ಹೇಳಿ ಕಳುತ್ತಾಳ. ಸಾವುಕಾರ ಕೂತಾನ, ಆಳು ಹೋಗ್ಯದ, ನಿಮ್ ಮನೆಗ್ ಹಿಂಗ್ ಹಿಂಗ್ ಐತೆಪ್ಪ, ಆ ಮನೆ ತುಡುಗೈತೇನೋ ನಾವ ಇಲ್ಲ. ಆಕೆ ಯಾರ ಮಾಡ ಹಾರು ಈಗ ಈಗ ಬರ್ಬೇಕಂದಾಗ ಅಪ್ಪನ ಬಳಿ ಹೋಗಿ ನಿಂದಿರ್ತಾನೆಪ್ಪ, ನಾ ನಿನ್ನೆ ಹೋಗ್ಬೇಕಾಗಿತ್ತಪ್ಪ, ನನಗೆ ಹೋಗೋದು ಆಲಿಲ್ಲಪ್ಪ, ನನಗೆ ಇವತ್ತು ನನಗೆ ಇಟ್ಕೋಬೇಡಪ್ಪ, ಆಳು ಬಂದದಪ್ಪ, ನಾ ಕರೀಲಕ್ಕ ಬಂದದಪ್ಪ, ನಾ ಹೋಗ್ತೀನಪ್ಪ, ಯಪ್ಪ ನನ್ನ ಮ್ಯಾಲ ಕೃಪಾ ಮಾಡ್ಯಪ್ಪ ಅಂತ ಕೇಳಿದ್ರು ಸಿದ್ಧಾರ್ಥ ಹೇಳಿದ್ರತ್ತ, ಹುಚ್ಚ ನಾ ಯಾಕೆ ನಿನಗ ನಿನ್ನೆ ಬೇಡ, ನಿನ್ ನಿನಗೆ ಇಟ್ಕೊಂಡ್ರೆ ನನಗೇನು ಫೈದೆ, ನಿನ್ನೆ ನಿಮ್ಮ ಮನೆ ಕಾಯಿಲಕ್ಕ ಏಳು ತಲೆ ಹಾವ ಕೂತಿನೋ, ಕಾಲ ಕಲ್ಲಿ ಹೊಡೆದ ನೋಡಿ ರಗತ ಬಂದ ತಮ್ಮ ತಲೆಗೆ ತೋರಿಸಿದ್ರತ್ತ. ಲಕ್ಷ್ಯ ಇಟ್ಕೊರಿ, ಹೆಂಗ ನಂಬಬೇಕು ಗುರುವಿಗೆ, ಹೆಂಗ ಹೆಂಗ ನಂಬಬೇಕು? ನಮ್ಮದು ಹಾಗಿಲ್ಲ, ಪುಕ್ಕಟ್ಟ ಆಗ್ಬೇಕು ನೋಡು.
ಪುಕ್ಕಟ್ ಉಣಬೇಕು, ಪುಕ್ಕಟ್ ಮನೆ ಪಾದ ಹಾಕ್ಬೇಕು, ಪುಕ್ಕಟ್ ನಮ್ ಲಗ್ನ ಕೊಡ್ಬೇಕು. ನಾವೇನು ಕೊಡೋರಲ್ಲ ತೊಳೋರಲ್ಲ. ಹಾ, ಏನಾರು ಬೇಡದ್ರೆ ಅಂದ್ರೆ ಚಾಲನೆ ನೋಡು. ಮೊದಲೇನು ಸ್ವಾಮಿ ಈಗ ಉಳ್ದಿಲ್ಲ ಯಾಕವ್ವ? ಎದ್ರ ಸರಿ ಉಳಿಬೇಕು ಅವ್ರು? ಹಂಗಿಲ್ಲಪ್ಪ, ನಿನ್ನ ಸಮಸ್ತ ಪ್ರಪಂಚನೇ ಗುರುವಿನ ಪಾದದ ಮ್ಯಾಲೆ ಹಿಂಗ ನಿವಾಳಿಸಿ ಕೊಟ್ಟರು ಗುರುವಿನ ಉಪಕಾರ ಮುಟ್ಟಂಗಿಲ್ಲ ಪುಣ್ಯಾತ್ಮರೇ. ಗುರುವಿನಿಂದೇ ದೇವರು ತಿಳಿದಕ್ಕೆ ಬರ್ತದ. ಅದಕ್ಕ ಇನ್ನೊಂದು ನುಡಿ ಅದ. ಅದು ನುಡಿ ಯಾವುದು ಅಂದ್ರೆ, ಭುವನದಿ ಜಂಗಮರು ಭಕ್ತಿ ಜ್ಞಾನ ವೈರಾಗ್ಯ ನಟಿಸಿದರೂ ಇಲ್ಲ, ಶಿವಭಕ್ತರು ಶಿವಲಿಂಗ ಕಟ್ಟಿಕೊಂಡು ದಾಸೋಹ ಮಾಡಿದರೂ ಇಲ್ಲ, ಭವಯಿ ಸಂಸಾರ ಭವಯಿ ಸಂಸಾರ ಎಂಬುವ ಕಳೆದು ಸನ್ಯಾಸಿ ಆದರೂ ಇಲ್ಲ, ತವೆ ಮದವೆಂದನ್ನರಿದು ಅಮೃತ ಸೇವಿಸಿದರೂ ಅದು ಇಲ್ಲ. ತವೆ ಮದ ಅಂದ್ರೇನು? ಮದ ಅಂದ್ರೆ ಸೊಕ್ಕ, ತೆವೆ ಅಂದ್ರೆ ಚೆನ್ನಾಗಿ, ಅಂದ್ರ ಒಟ್ ಎರಡು ಪ್ರಕಾರ ಲಕ್ಷ್ಯ ಇಡ್ರಿ. ತುಸು ತುಸು ಸೊಕ್ಕ ಬಿಡೋದು ಬೇರೆ, ಅಪಟ ಬಿಡೋದು ಬೇರೆ. ಹ್ಯಾಂಗ್ರಿ, ದೊಡ್ಡವ್ರು ಬಂದಾಗ ಅಗದಿ ಇವತ್ತು ಹೆಚ್ಕೊಂಡು ಥಂಡಿ ಬಿಟ್ಟವ್ರು ಹಿಂಗಿಂದ್ರು ಒಟ್ಟು ಇಟ್ಕೊಳ್ಳದೆ ಒಳಗ. ಯಾವ ಎದ್ರ ಬಂದು ಅಂದ್ರ ನಾ ಅಂದ್ರೆ ಏನ್ ತಿಳಿದಿರಿ? ಇದು ಬರೇ ಈ ಇದು ಬರೇ ಮದ, ಇದು ಇದು ತೆವೆ ಮದ ಅಂತಾರ. ದೊಡ್ಡವ ಬರ್ಲಿ, ಸಣ್ಣವ ಬರ್ಲಿ, ಬಡ ಬರ್ಲಿ, ಸಾವುಕಾರ ಬರ್ಲಿ, ಯಾರು ಬೇಕಾದವ್ರು ಬರ್ಲಿ, ಕೂಸಿನಕ್ಕಿಂತ ಕೂಸಾಗಿ ನಿತ್ತ ಅಂದ್ರೆ ತೆವೆ ಮದ ಅಂತ ಕರೀತಾರೆ. ಇದು ಕೂಸಿನಕ್ಕಿಂತ ಕೂಸಾಗಿ. ಇಂಥವ್ರಿಗಿನೂ ಸಿಕ್ಕಿಲ್ಲ. ಪುಣ್ಯಾತ್ಮರ ಲಕ್ಷ್ಯದಲ್ಲಿ ಇಡ್ರಿ. ಟೋಟಲ್ ನಿರ್ಣಯ ಏನು ಇದ್ರ ನಿರ್ಣಯ ಅಂದ್ರ ಅಷ್ಟಾಂಗ ಯೋಗ ಮಾಡದವ್ರಿಗಿಲ್ಲ. ಯೋಗ ಮಾಡೋರು ನೋಡಿರಲ್ಲ, ಅಷ್ಟಾಂಗ ಅಂದ್ರೆ ಎಂಟವು: ಯಮ, ನಿಯಮ, ಧಾರಣ, ಪ್ರತ್ಯಾಹಾರ, ಹಿಂಗೆ ಅದಾವು. ಅವು ಯೋಗ ಮಾಡೋರು ಗೊತ್ತಿರ್ತಾವ. ಅವ್ರಿಗೂ ಸಿಕ್ಕಿಲ್ಲ. ಉಸುರು ತೊಳೋದು ಬಿಡೋದು, ಹೊಟ್ಟೆಗೆ ಇಟ್ಕೊಳ್ಳೋದು, ತಾವೆಲ್ಲ ಜೋರಿ ಚಪ್ಪಾಳೆ ಹಾಕಿ.
ಶಿವಸಾಂಬ ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಸದ್ಗುರು ಮಹಾಂತ ಮಡಿವಾಳೇಶ್ವರ ಮಹಾರಾಜ ಕಿ.
ದಟ್ಟವಾದ ಮಹತ್ವಗಳ ತೋರಿ ಶ್ರೇಷ್ಠರೆನಿಸಿಕೊಂಡರು ಇಲ್ಲ. ಕೊನೆಗೆ ಹೇಳ್ಯಾರವರು ನಿಷ್ಠೆಯಿಂದ. ಕೊನೆ ಚರಣ ಹೇಳ್ತಾರ ನಿಷ್ಠೆಯಿಂದ. ನಿಷ್ಠೆ ತೆಲಕತ್ತಾರ. ನಿಷ್ಠೆ ಪಕ್ಕ ತಿಳ್ಕೊರಿ. ನಿಷ್ಠೆ ಅಂದ್ರ ನಿಮ್ಗೆ ಅಗದಿ ಸರಳ ತಿಳಿಯಂಗೆ ಹೇಳ್ತೀನಿ. ಒಮ್ಮ ಇವ ನಮ್ಮ ಗುರು, ಒಮ್ಮ ಇವ ನಮ್ಮಪ್ಪ, ಇವ ನಮ್ಮ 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 ಉದ್ಧಾರ ಮಾಡಕರ್ತ. ಹಿಂಗ ಒಮ್ಮ ನಂಬದ ಬಳಕ ಎಂದೆಂದೆಂದೆಂದೆಂದೆಂದು ಅವನ ಚರಣ ಬಿಟ್ಟು ಮತ್ತೊಂದು ಕಡೆ ಹೋಗಬಾರ್ದು. ಇದಕ್ಕ ನಿಷ್ಠೆ ಅಂತ ಕರೀತಾರೆ.
ನಿಮ್ಗೇನ ತಿಳಿಯಂಗ ಹೇಳ್ತೇನೆ, ಹೆಣ್ಮಗಳಿಗೆ ಒಮ್ಮೆ ಲಗ್ನ ಮಾಡಿಕೊಟ್ಟೆ ಅಂತ ತಿಳ್ಕೊಳ್ಳಿ. ಆ ಲಗ್ನ ಮಾಡಿಕೊಟ್ಟ ಬಳಕ ಆಕಿನ ಗಂಡ ಕುಡುಕರಿ ಇರ್ಲಿ, ಇಸ್ಪೆಟ್ರೆ ಆಡ್ಲಿ, ಸುಡುಗಾಡಿ ಹೆಂಗಾರ ಹಾಕಿರ್ಲಕ್ಕ, ಆಕಿ ಜೀವ ಹೋಗುತ್ತಾನೆ ಇವನೇ ನನ್ನ ಗಂಡ ಅನ್ಬೇಕು ಏನ್ ಬಿಡ್ಬೇಕು? ಆಕಿನ ಜೀವ ಹೋಗುತ್ತಾನ ನನ್ನ ದೈವಕ್ಕೆ ಎಂತವನೇ ಹಾಕಿರ್ಲಕ್ಕ, ಇವನೇ ನನ್ನ ಗಂಡ ಅಂತ ಹೆಂಗ ನಂಬ್ಯಾಳ ಹಾಗ ನಮ್ಮ ಉದ್ಧಾರ ಮಾಡವ ನಮ್ಮ ಸದ್ಗುರುನಾಥ ಇವನೇ ಅಂತ ನಂಬಬೇಕು, ಸಂಶಯ ಮಾಡೋದಿಲ್ಲ ಅಲ್ಲಿ. ಇದಕ್ಕೆ ನಿಷ್ಠೆ ಅಂತಾರೆ. ಇಂಥ ನಿಷ್ಠೆಯಿಂದ ಗುಡ್ಡದ ಮಹಂತೇಶನ ಅಪ್ಪರು ಹಾಡ್ಯಾರ ತಮ್ಮ ಗುರುಗಳ ಮೇಲೆ. ನಾವೇನ್ ಮಾಡಬೇಕು? ನಿಷ್ಠೆಯಿಂದ ಕಡಕೋಳ ಮಡವಾಳೇಶ್ವರನ. ಅವ್ರು ತಮ್ಮ ಗುರುಗಳ ಹಾಡ, ನಾವು ನಮ್ಮ ಗುರುಗಳನ್ನ ಹಾಡ್ಬೇಕಲ್ಲ. ಗುರು ಬೇರೆ ಬೇರೆ, ಇಲ್ಲಿ ಹೆಸರು ಬೇರೆ ಬೇರೆ, ಮಾತು ಬೇರೆ, ಮಡಿವಾಳ ಬೇರೆ, ಹಿಂಗಿಲ್ಲದು ಒಂದೇ. ಹಾಗ ನಿಷ್ಠೆಯಿಂದ ನೆಟ್ಟನೆ ನೀನ್ ನಿಷ್ಠೆ ಇಟ್ಟಿ ಅವ್ರು ನಿನಗೇನು ಕೊಡ್ತಾರೆ? ನೆಟ್ಟನೆ ತಾಬಿಡು ತೋಬೇಡ, ಸೀದಾ ಸೋಪಾರೇ ಸೋಪ, ಅತಿ ಸರಳವಾಗಿ ನಿನಗೆ ಏನು ಮಾಡಿಕೊಡ್ತಾನಂದ್ರ ಪರಮಾತ್ಮನ ಜ್ಞಾನ ಮಾಡಿಕೊಡ್ತಾನ. ಅಂತ ಪರಮಾತ್ಮನ ಜ್ಞಾನ ಮತ್ತೊಂದು ಎದರಿಂದ ಆಗುವುದಿಲ್ಲ. ಯಾರ ನಿಷ್ಠಾ ಸದ್ಗುರುಗಳ ಮೇಲೆ ಇಡ್ತಾರ ಆ ನಿಷ್ಠೆಯಿಂದ ನೆಟ್ಟನೆ ಸದ್ಗುರುನಾಥ ಅವರಿಗೆ ಅನುಕೂಲ ಮಾಡ್ತಾನಂತ ಇವತ್ತು ವಿಷಯದ ಪುಣ್ಯಾತ್ಮರೇ. ನೆಟ್ಟಗೆ ತಿಳಿದುಕೊಳ್ಳೋಕೆ ಮುಂದೆ ಲಾಭ ಕೇಳ್ಯಾರ ಇಲ್ಲಿ. ನೀನ್ ನಿಷ್ಠ ಇಡಬೇಕು ಮಡ್ಯಾಳಪ್ಪನ ಮೇಲೆ, ಅವ ನಿನಗೆ ನೆಟ್ಟನೆ ಪರಮಾತ್ಮನ ಜ್ಞಾನ ಮಾಡಿಕೊಡ್ತಾನ. ಜ್ಞಾನ ಮಾಡಿಕೊಟ್ರೆ ಲಾಭ ಏನ್ರಿ ಅಂದ್ರ ಅವನಿಗೆ ಇದೇ ಜನ್ಮದಲ್ಲಿ ಮುಕ್ತಿ, ಹುಟ್ಟುದಿಲ್ಲ, ಸಾಯೋದಿಲ್ಲ, ಅವನಿಗೆ ಜನ್ಮ ಇಲ್ಲ. ಯಾಕ? ದೇವರೇ ತಾನೇ ಆದ ಬಳಿಕ ಹುಟ್ಟದೆಲ್ಲಿ, ಸಾಯೋದೆಲ್ಲಿ? ಶರೀರ ಹುಟ್ಟ್ಯದ, ಶರೀರ ಸಾಯ್ತದ. ಅಂತಃಕರಣ ಅಭಿಮಾನ ಮಾಡ್ಯದ, ಅವು ಅಂತಃಕರಣ ಧರ್ಮವ. ನೀ ಮಾತ್ರ ಇವಕ್ಕೆ ಸಾಕ್ಷಿ ಇದ್ದಿದಿ, ಸಾಕ್ಷಿ ಇದ್ದವನಿಗೆ ಆತ್ಮ ಅಂತಾರ. ಆ ಆತ್ಮನೇ ನೀನೇ ಅಂತ ಸದ್ಗುರುವಿನಿಂದ ತಿಳ್ಕೊಂಡೆ ಅಂದ್ರ ನಿನಗ ಅವತ್ತು ದುಃಖ ತಪ್ಪಿತು, ಅವತ್ತ ಆ ಸಂಕಟ ಹೋಯ್ತು, ಅವತ್ತ ಆನಂದ ಆಯ್ತು. ಒಮ್ಮೆ ಆನಂದ ಆಯ್ತು ಅಂದ್ರ ಮುಗಿದ ಕೆಲಸ. ಯಾಕ ಒಮ್ಮೆ ಈಸು ಬತ್ತಂದ್ರೆ ಎಂದ್ರೆ ಹೋತದ? ಹಿಂಗ ಅಂದಿರೇನು? ಮತ್ತೆ ನಾ ಗೌಡ ಬಾಯಾಗ ಅಟ್ಟೇ ಶಡವ ಕೆನಲ್ದಾಗ ಹೋದಂದಿರೇನು? ಈಸು ಬಂದು ಯಾರ ಬಾಯಿ ಇದ್ರೇನು? ಒಮ್ಮ ಜ್ಞಾನ ಆಯ್ತಂದ್ರ ಅವನಿಗೆ ಎಲ್ಲಿ ಬಿಟ್ರೇನು? ಒಮ್ಮ ತುಪ್ಪ ಆಯ್ತಂದ್ರ ಹೊಳ್ಳಿ ಹೆಂಗ್ ಹಾಲಾಗಂಗಿಲ್ಲ. ತುಪ್ಪ ಆದ್ರೊಳಗೆ ಹಾಲಾಗ್ತದ? ಆಗಂಗಿಲ್ಲ. ಹಾಗೊಮ್ಮ ದೇವರಾದ್ರಿ ಅಂದ್ರ ಹೊಳ್ಳಿ ಮನುಷ್ಯರಾಗಂಗಿಲ್ಲ. ಆ ದೇವರಾಗಬೇಕಂದ್ರೆ ಈ ಪ್ರಕಾರ ನೀವೆಲ್ಲ ನಡೀರಂತ ಹೇಳ್ತಾ ಸಮಯ ಆಗ್ಯದ. ಮುಂದೆ ಅಪ್ಪ ಅವ್ರ ಆಶೀರ್ವಚನ ಮುಂದೆ ಹೋಗವ್ರಾರ. ಅದಕ್ಕೆ ಪುಣ್ಯಾತ್ಮರೇ, ಆ ನಿಮ್ಮೆಲ್ಲರಿಗೆ ಸದ್ಗುರುನಾಥ ಭೋಗ ಭಾಗ್ಯ ಕೊಟ್ಟು ಕಾಪಾಡ್ಲಿ. ಇದೇ.